ಮಾಧವ ಯದು ನಂದನ, ಮಾಧವ ಯದು ನಂದನ, ಪೊರೆಯೋಗಳ ರಮಾರಮಣ ಯದು ನಂದನ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ: ಶ್ರದ್ಧಾವಾಂ ಲಭತೆ ಜ್ಞಾನಂ ತತ್ಪರ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಮಚಿರೇದೇಣಾಗಚ್ಚತಿ. ಶ್ರದ್ಧಾವಾಂ ಲಭತೆ ಜ್ಞಾನಂ ತತ್ಪರ ಸಂಯತೇಂದ್ರಿಯಃ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಮಚಿರೇಣಾಧಿಗಚ್ಚತಿ. ಈ ಶ್ಲೋಕದ ತಾತ್ಪರ್ಯವೇನೆಂದರೆ, ಈ ಪ್ರಪಂಚದಲ್ಲಿ ಸಮಾನವಾದ ಪವಿತ್ರವಾದ ವಸ್ತು ಮತ್ತೊಂದಿಲ್ಲವಂತೆ. ಅದು ಮನುಷ್ಯನಲ್ಲಿ ಅನುಭವ ರೂಪಿ ಜ್ಞಾನವನ್ನು ಹೊಂದುವ ಯೋಗ್ಯತೆಯನ್ನು ಮಾಡುತ್ತದೆ, ಮುಕ್ತಿಯ ಕಡೆಗೆ ಕರೆದೊಯ್ಯುತ್ತದೆ ಎಂದು ದೇವರು ಹೇಳ್ತಾರೆ. ತತ್ವಜ್ಞಾನಕ್ಕೆ ಅಂದರೆ ಯಾವುದೇ ಒಂದು ಜ್ಞಾನವಾದರೂ ಕೂಡ ತತ್ವದ್ವಯ ಆಗಿರುತ್ತದೆ ಅದು. ಅದಕ್ಕೆ ಪವಿತ್ರವಾದ ಸಮಾನವಾದ ವಸ್ತು ಇನ್ನೊಂದಿಲ್ಲದೆ, ಹೌದಲ್ವಾ? ಸ್ವಲ್ಪ ಪ್ರಾಪ್ತಿಯಾದರೂ ಸಾಕು, ಎಲ್ಲ ಒಳ್ಳೆಯ ಗುಣಗಳು ನಮ್ಮ ಮೈಗೂಡುತ್ತವೆ. ನಾವು ಯಾವ ಕೆಟ್ಟ ವಿಚಾರವಾಗಲಿ ಕೆಟ್ಟ ಕೆಲಸವಾಗಲಿ ಮಾಡುವುದಿಲ್ಲ ಅಲ್ವಾ? ದೇವರು ಎಷ್ಟು ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ ನೋಡಿ. ಹಾಗಾಗಿ ಜ್ಞಾನ ಮಾರ್ಗದಲ್ಲಿಯೇ ಎಲ್ಲರೂ ನಡೆಯಬೇಕು ಎನ್ನುವುದು. ಹಾಗೆ ಎಲ್ಲ ಪುಣ್ಯಫಲವೂ ಇರಬೇಕು. ಶ್ರದ್ಧಾವಂತನು ಜಿತೇಂದ್ರಿಯನೂ ಆದ ಸಾಧಕನು ಜ್ಞಾನವನ್ನು ಪಡೆಯುತ್ತಾನೆ ಎಂದು ದೇವರು ಹೇಳುತ್ತಾರೆ. ಆ ಜ್ಞಾನದಿಂದ ಭಗವತ್ಕಾರವನ್ನು ಪಡೆದು ಪರಮಶಾಂತಿಯನ್ನು ಅನುಭವಿಸುತ್ತಾನಂತೆ. ಹಾಗಾಗಿ ಶ್ರದ್ಧಾವಂತರಾಗಿರಬೇಕೆಂಬುದೇ ಇದರ ತಾತ್ಪರ್ಯವಾಗಿದೆ. ಅಂದರೆ ಶ್ರದ್ಧಾವಂತನು ಅಂದರೆ ಶ್ರದ್ಧೆ ಇರಬೇಕು. ಶ್ರದ್ಧೆ ಇದ್ದಲ್ಲಿ ಜ್ಞಾನ ತನ್ನಾಗೆ ತಾನಾಗಿ ಬರ್ತದೆ. ಜ್ಞಾನದಿಂದ ಭಗವತ್ ಸಾಕ್ಷಾತ್ಕಾರವನ್ನು ಪಡೆಯಬಹುದು. ಆಗ ಪರಮಶಾಂತಿ ಸಿಗ್ತದಂತೆ, ನೆಮ್ಮದಿ ಸಿಗ್ತದೆ ನಮ್ಮ ಬಾಳಿಗೆಲ್ಲ. ಹೌದು, ಆ ಶ್ರದ್ಧೆ ಹೇಗೆ ಬರಬೇಕು? ಯಾವುದೇ ಒಂದು ಮಾತು ನೋಡಿ, ಈಗ ಒಂದಲ್ಲಿ ದೊಡ್ಡ ಹಾಗೆ ಅದನ್ನು ಈಗ ದೇವರ ಭಾವಚಿತ್ರ, ಗುಡ್ಡ, ಆಕಾಶ, ಅದನ್ನು ತದೇಕ ಚಿತ್ತಲ್ಲ, ಅಲ್ಲಿ ಏಕಾಗ್ರತೆ ಬಂತು. ಅದನ್ನೇ ನೋಡುವುದಲ್ಲ, ಅದನ್ನು ನೋಡಿ ಏಕಾಗ್ರತೆ ಅಂತ ಅಷ್ಟಕ್ಕೆ ಅಲ್ಲ, ಶ್ರದ್ಧೆ ಇರಬೇಕು. ಶ್ರದ್ಧೆ ಏನು? ಶ್ರದ್ಧೆ ಅಂದರೆ ಈಗ ನಾನು ಏನು ಹೇಳ್ತೇನಲ್ಲ ಅದನ್ನು ಕೇಳ್ತಾ ಇರಬೇಕು. ಈ ವಿಷಯಗಳಲ್ಲಿ ಅಶ್ರದ್ಧೆ ತೋರಿಸಬಾರದು, ಸಂಶಯ ಬುದ್ಧಿಯನ್ನು ತೋರಿಸಬಾರದು. ಈಗ ನಾವೇನು ಹೇಳ್ತೀವಲ್ಲ ಅದರಲ್ಲಿ ಇವರೆಂತ ಹೇಳ್ತಾರೆ, ಇವರು ಹೇಳೋದನ್ನು ಕೇಳಿ ಕೇಳಿ ಅಯ್ಯೋ ಇದೇ ಇವತ್ತು ಇದೆ, ಹಾಗೆ ಮಾಡಬೇಡಿ. ಇವತ್ತೂ ಹೊಸತು ಹೊಸತು, ಇನ್ನೂ ಹೊಸತು ಹೊಸತು ಅಂತ ಹೊಸತೇ ಅಂತ ಹೇಳುವ ದೇವರದು ವಿಷಯ ಅದು ಬೇಡವಾಗಿದ್ದಾಗಬಾರದು ನಮಗೆ. ಅದು ಇನ್ನೂ ಹೊಸತಾಗಬೇಕು ನಮ್ಮ ಪಾಲಿಗೆ. ಸಂಶಯ ಇರಬಾರ್ದು. ಹಾಗಂದ್ರೆ ಹೇಗೆ, ಹೀಗಂದರೆ ಹಾಗೆ, ಹಾಗಿರ್ತದ ಹೀಗಿರ್ತದ ಅಂತ ಸಂಶಯವೇ ನಮಗೆ ಬೇಡ. ನಮ್ಮ ಗುರುಗಳೆಲ್ಲ ಅದನ್ನು ಪರಿಹಾರ ಮಾಡಿಯೇ ಇದನ್ನು ಹೇಳಿರ್ತಾರಲ್ವಾ, ನಮಗೆ ಹೇಳಿರ್ತಾರೆ, ಅದನ್ನೇ ನಾವು ಹೇಳುವುದು. ಯಾಕೆಂದರೆ ಆಡು ಭಾಷೆಯಲ್ಲಿ ನಮಗೆ ಗೊತ್ತ ದಾರಿದೀಪ ನಾವು ಅಷ್ಟೇ. ಆದ್ದರಿಂದ ಸ್ನೇಹಿತರೆ, ತಾವೆಲ್ಲರೂ ಶ್ರದ್ಧೆಯಿಂದ ಕೇಳಬೇಕು. ಆಗ ನಾವು ಮಾಡಿದ್ದಕ್ಕೆ ಒಂದು ಸ್ವಲ್ಪ ಆದರೂ ಒಂದು ಒಳ್ಳೆಯದು ಅನ್ನಿಸ್ತದೆ ನನಗೆ. ಈ ಒಂದು ಶ್ರದ್ಧೆ ಮತ್ತು ಭಕ್ತಿ ಇದ್ದಲ್ಲಿ ಅವನಿಗೆ ತುಂಬ ಆಗ್ತಾ ಹೋಗ್ತದೆ. ದಿನಾ ದಿನ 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 ಕೇಳ್ತಾ ಹೋದ ಹಾಗೆ ನಮಗೆ ಜ್ಞಾತದೆ. ಅಲ್ಲಿ ಅಶ್ರದ್ಧೆ ಮತ್ತು ಅಜ್ಞಾನ ಇದ್ದಲ್ಲಿ, ಸಂಶಯ ಬುದ್ಧಿ ಇದ್ದಲ್ಲಿ ಏನಾಗ್ತದೆ? ಈ ಲೋಕದಲ್ಲಿ ಹೇಗೂ ಸುಖ ಇಲ್ಲ, ಪರಲೋಕದಲ್ಲಿಯೂ ಸುಖ ಇರುವುದಿಲ್ಲ, ಯಾವುದೇ ಅಸ್ತಿತ್ವವಿರುವುದಿಲ್ಲ ಅಂತೆ ದೇವರು ಹೇಳ್ತಾರೆ. ಅಶ್ರದ್ಧೆ ಇದ್ದವರಿಗೆ, ಅಜ್ಞಾನ ಇದ್ದವರಿಗೆ ಪರಲೋಕದಲ್ಲಿಯೂ ಕೂಡ ಅವರಿಗೆ ಅಸ್ತಿತ್ವವಿರುವುದಿಲ್ಲವಂತೆ. ಮಧ್ಯದ ಅತಂತ್ರ ಸ್ಥಿತಿಗೆ ತಲುಪುತ್ತಾರಂತೆ. ಅದಕ್ಕಾಗಿಯೇ ಗುರುವಚನದಲ್ಲಿ, ತತ್ವೋಪದೇಶದಲ್ಲಿ ಶ್ರದ್ಧೆ ಮತ್ತು ನಂಬಿಕೆ ಇಟ್ಟು ಕೇಳಬೇಕು. ಕೇಳಿ ಅದನ್ನು ತಾವು ಸ್ವಲ್ಪವಾದರೂ ಆಚರಣೆಗೆ ತಂದುಕೊಂಡು ಜೀವನದಲ್ಲಿ ಸಾಫಲ್ಯವನ್ನು ಪಡೆಯಬೇಕಂತೆ. ಭಗವಂತ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ.
ಸ್ನೇಹಿತರೆ, ಎಷ್ಟು ಜನ ಮಾಡ್ತೇವೆ ನಾವು ದೇವರ ವಿಚಾರ ಕೇಳಲಿಕ್ಕೆ? ಎಷ್ಟು ಖುಷಿ ಇದೆ ಹೇಳಿ? ಇಲ್ಲಪ್ಪ, ಯಾರಿಗೂ ಖುಷಿ ಇರುವುದಿಲ್ಲ. ಪ್ರಪಂಚದ ವ್ಯಾಪಾರಗಳು ಎಲ್ಲವೂ ಬೇಕು ನಮಗೆ. ದೇವರ ಇಲ್ಲಿ ನೋಡಿ, ವೇದಗಳು, ಯಜ್ಞಗಳು, ಯೋಗಗಳು, ಕರ್ಮಗಳು, ಜ್ಞಾನ, ತಪಸ್ಸು, ಧರ್ಮ ಮತ್ತು ಗತಿ ಎಲ್ಲವೂ ವಾಸುದೇವನಲ್ಲಿಯೇ ಇದೆ, ವಾಸುದೇವನಲ್ಲಿಯೇ ಇದೆ. ವೇದಗಳು ವಾಸುದೇವ ಪರವಾಗಿವೆ, ಯಜ್ಞಗಳು ವಾಸುದೇವ ಪರವಾಗಿವೆ, ಯೋಗಗಳಿಗೂ ವಾಸುದೇವನು, ವಾಸುದೇವನಲ್ಲಿಯೇ ಪರಿಸಮಾಪ್ತಿ. ಜ್ಞಾನಕ್ಕೆ ವಾಸುದೇವನೇ ಲಕ್ಷ್ಯ, ತಪಸ್ಸನ್ನು ಆಚರಿಸುವುದು ವಾಸುದೇವನಿಗಾಗಿ, ಧರ್ಮಾನುಷ್ಠಾನಕ್ಕೆ ವಾಸುದೇವನೇ ತಾತ್ಪರ್ಯ, ಎಲ್ಲ ಗತಿಮತಿಗಳಿಗೂ ವಾಸುದೇವನೇ, ಗತಿಮತಿಗಳೂ ವಾಸುದೇವನೇ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ವೇದಗಳು, ಯಜ್ಞಗಳು, ಯೋಗಗಳು, ಕರ್ಮಗಳು, ಜ್ಞಾನ, ತಪಸ್ಸು ಎಲ್ಲವೂ ವಾಸುದೇವನಲ್ಲಿಯೇ ಇದ್ದಾವೆ. ಅರ್ಥ, ವೇದಗಳು ಎಲ್ಲ ವಾಸುದೇವ ದೇವರ ಪರ, ಎಲ್ಲವೂ ದೇವರಲ್ಲಿದೆ, ದೇವರ ಪರವಾಗಿವೆ. ಎಲ್ಲ ಕರ್ಮಗಳಿಗೂ ದೇವರಲ್ಲಿಯೇ ಪರಿಸಮಾಪ್ತಿ, ಅಂದರೆ ಅಲ್ಲಿಯೇ ಕೊನೆ. ಏನು ಕರ್ಮ ಮಾಡಿದರೂ ಅಲ್ಲಿ ಕೊನೆಯಾಗ್ತದೆ ದೇವರಲ್ಲಿ. ಜ್ಞಾನಕ್ಕೆ ದೇವರೇ ಲಕ್ಷ್ಯ. ನೋಡಿ, ಜ್ಞಾನಕ್ಕೆ ದೇವರನ್ನೇ ಲಕ್ಷ್ಯ ಇಟ್ಟುಕೊಳ್ಳೋದಲ್ವ? ನಾನೀಗ ಹೇಳಿದೆನಲ್ಲ, ಅಲ್ಲಿ ಕಾಣುವ ಗುಡ್ಡ, ಇಲ್ಲಿ ಆಕಾಶ, ಇಲ್ಲಿ ವಾಸುದೇವ, ಗೋವಿನೊಂದಿಗೆ ಗೋಪಾಲ. ನೋಡಿ, ಅದನ್ನು ನೋಡುತ್ತಾ ಇದಿಷ್ಟನ್ನು ಕೇಳಬೇಕು. ಧರ್ಮಾನುಷ್ಠಾನಕ್ಕೆ ವಾಸುದೇವನೇ ತಾತ್ಪರ್ಯ. ಧರ್ಮಾನುಷ್ಠಾನ ಅದಕ್ಕೆ ದೇವರೇ ಅರ್ಥ. ಎಲ್ಲ ಮತಿಗತಿಗಳು ಶ್ರೀದೇವರೇ, ಶ್ರೀಕೃಷ್ಣನೇ ಎನ್ನುತ್ತಾರೆ ದೇವರು. ಯಾರೋ ಋಷಿ ಮುನಿಗಳು, ಎಲ್ಲ ಯೋಗಿಗಳು ಹೇಳುವುದು ಇದು. ಈ ಮಾತನ್ನು ಎಷ್ಟು ಚೆನ್ನಾಗಿದೆ ನೋಡಿ. ಯಾರು ಕರ್ಮಗಳನ್ನು ಸಮತ್ವ ಬುದ್ಧಿಯಿಂದ ಭಗವತ್ ಸಮರ್ಪಣಾ ಭಾವದಿಂದ ಮಾಡುತ್ತಾರೋ ಮತ್ತು ಯಾರ ಎಲ್ಲ ಸಂಶಯಗಳು ಜ್ಞಾನದಿಂದ ನಾಶ ಹೊಂದುವವೋ ಅವನನ್ನು ಕರ್ಮಗಳು ಬಂಧಿಸಲಾರವು. ಯಾರು ಕರ್ಮಗಳನ್ನು, ಯಾವುದೇ ಒಂದು ಕೆಲಸ ಜೀವಮಾನದಲ್ಲಿ ಎಂಥದೇ ಒಂದು ಚಿಕ್ಕ ಕೆಲಸವೋ ದೊಡ್ಡ ಕೆಲಸವೋ ಸಮತ್ವ ಭಾವದಿಂದ, ಅಂದರೆ ನನಗೆ ಆದರೆ ಆದೀತು, ಇಲ್ಲದಿದ್ದರೆ ಇಲ್ಲ, ಸುಖ ಬಂದರೂ ಕಷ್ಟ ಬಂದರೂ, ಕಷ್ಟ ಆದರೂ ಆಯಿತು, ಸುಖ ಬಂದರೂ ಆಯಿತು, ನಾನು ಮಾಡುವ ಕೆಲಸದಲ್ಲಿ ಫಲ ಸಿಕ್ಕಿದರೂ ಆಯಿತು, ಸಿಕ್ಕದಿದ್ದರೂ ಆಯಿತು ಅಂತ ಭಗವತ್ ಸಮರ್ಪಣಾ ಭಾವದಿಂದ ದೇವರಿಗೆ ಸಮರ್ಪಣೆ ಮಾಡುತ್ತಾ ಮಾಡಬೇಕಂತೆ. ಆಗ ಸಂಶಯಗಳು ಜ್ಞಾನದಿಂದ ಸಂಶಯ ಆಗ ನಿಮಗೆ ಒಂದು ಚಿಕ್ಕ ಸಂಶಯವಿದ್ದರೂ ಕೂಡ, ಯಾವುದರಲ್ಲೇ ಒಂದು ಚಿಕ್ಕ ಸಂಶಯ ಇದ್ದರೂ ಕೂಡ ಆ ಜ್ಞಾನದಿಂದ ನಾಶವಾಗ್ತದೆ ನೋಡಿ. ಆ ಜ್ಞಾನ ಅನ್ನೋದು ನಿಮಗೆ ಬಂತು ಅಂತಂತಾದರೆ, ಜ್ಞಾನದ ಕಡೆಗೆ ನಾವು ಹೋಗ್ತಾ ಇದ್ದೇವೆ ಅಂತಾದರೆ, ಏನೇ ಒಂದು ಚಿಕ್ಕ ವಿಷಯ ಇರಲಿ, ಅಲ್ಲಿ ನಿಮಗೆ ಸರಿಯಾದ ಒಂದು ಉತ್ತರ ಹೊಳೆದು ಬಿಡ್ತದೆ. ಅಂಥ ಒಂದು ಶ್ರದ್ಧಾವಂತನನ್ನು ಯಾವ ಕರ್ಮಗಳು ಬಂಧಿಸಲಾರವು. ಯಾವ ಕರ್ಮಗಳು ಅಂದರೆ ಏನು? ಇಂದ್ರಿಯಗಳೇ. ಯಾವ ಆಶೆ, ಆಕಾಂಕ್ಷೆ, ಮೋಸ, ದಗ, ಮದ, ಕಾಮ, ಕ್ರೋಧ, ಮದ, ಮತ್ಸರ, ಮೋಸ, ದಗ ಯಾವುದೂ ಬಂಧಿಸಲಾರವು. ಹಾಗಾಗಿ ಸಮತ್ವ ಬುದ್ಧಿಯಿಂದ ಕರ್ಮದಲ್ಲಿ ಏಕಾಗ್ರತೆಯನ್ನು ತಂದುಕೊಂಡು ಮನಸ್ಸಿನ ಸಂಶಯಗಳನ್ನು ನಾಶಪಡಿಸಿಕೊಂಡು ಸ್ವಕರ್ತವ್ಯದಲ್ಲಿ ನಿರತನಾಗುವುದೇ ಶ್ರೇಯಸ್ಕರ ಎಂದು ದೇವರು ಹೇಳುತ್ತಾರೆ. ಏಕಾಗ್ರತೆ ಇರಬೇಕು, ಮನಸ್ಸಿನ ಸಂಶಯಗಳನ್ನು ನಾಶಪಡಿಸಿಕೊಳ್ಳಬೇಕು. ತನ್ನ ಧರ್ಮದಲ್ಲಿ ಏನು ನನಗೆ ಮಾಡಲಿಕ್ಕಾಗ್ತದೆ, ಜೀವನದಲ್ಲಿ ಮಾಡಲಿಕ್ಕಾಗ್ತದೆ, ಮಾಡುವುದು ಶ್ರೇಯಸ್ಕರವಾಗಿದೆಯಂತೆ, ಆಗುತ್ತದೆಯಂತೆ. ಹೀಗೆ ನಮ್ಮ ನಮ್ಮ ಕರ್ತವ್ಯಗಳಲ್ಲಿ ನಿರತರಾಗಿ ಇರಬೇಕೆಂಬುದೇ ದೇವರ ಒಂದು ಉಪದೇಶವಾಗಿದೆ. ಸಮತ್ವ ಭಾವದಿಂದ, ವಾಸುದೇವನ ಕೃಪೆಯಿಂದ ದೇವರೇ ಗತಿ ಎನ್ನುತ್ತಾ, ನನ್ನ ಜೀವನಕ್ಕೆ ನೀನೇ ಗತಿ, ನನ್ನ ಎಲ್ಲ ಆಗು ಹೋಗುಗಳು ನಿನ್ನಿಂದವೇ ದೇವರೇ, ಆದಷ್ಟು ಒಳ್ಳೆಯ ಕೆಲಸ ನನ್ನಿಂದ ಮಾಡಿಸು. ನಾಲ್ಕು ಜನರಲ್ಲ, ನಾಲ್ಕು ಜನರಿಗೂ ಒಳ್ಳೆಯದೆನಿಸಬೇಕು ನಮ್ಮ ಜೀವನ ನೋಡುವವರಿಗೆ. ದೇವರಲ್ಲಿ ಪರಿಪೂರ್ಣವಾಗಿ ಶರಣಾಗತರಾಗಬೇಕು ನಾವು. ಸದಾ ಭಗವತ್ ಚಿಂತನೆಯನ್ನು ಮಾಡಬೇಕು. ಎಷ್ಟು ಜನ ಮಾಡ್ತೇವೆ ನಾವು? ಎಲ್ಲ ಚಿಂತನೆಗಳು ಬೇಕು, ಜಗತ್ತಿನ ಎಲ್ಲ ವ್ಯಾಪಾರಗಳು ನಮಗೆ ಬೇಕು. ಭಗವದ್ ವಿಚಾರಗಳು ಬೇಡ, ದೇವರ ವಿಚಾರಗಳು ಬೇಡ. ಅದು ಬಂದಾಗ ನಮಗೆ ವೈರಾಗ್ಯ ಬರ್ತದೆ, ಆಕಳಿಕೆ ಬರ್ತದೆ, ನಿದ್ದೆ ಬರ್ತದೆ, ಸಾಕಪ್ಪ ಎನಿಸ್ತದೆ. ಅದೇ ಬೇರೆ ಯಾವುದಾದ್ರೆ ಸಾಕನಿಸುವುದಿಲ್ಲ. ಮೊಬೈಲ್ನಲ್ಲಿ ಚಾಟ್ ಮಾಡೋದು, ಯೂಟ್ಯೂಬ್ ಸರ್ಚ್ ಮಾಡುವುದು, ಯಾವುದು ಸಾಕನಿಸುವುದಿಲ್ಲ ನಮಗೆಲ್ಲ. ಅದಕ್ಕೆ ಎಷ್ಟು ಬಿಡಿಸಿ ಬಿಡಿಸಿ ಹೇಳಿದ್ದಾರಂದರೆ ಅದನ್ನು ನಾವು ಕಲಿಬೇಕಲ್ವಾ? ಬೇಕು, ಎಲ್ಲವೂ ಬೇಕು, ಎಲ್ಲವೂ ಒಂದು ಮಿತಿಯಲ್ಲಿರಬೇಕು. ಆ ಭಗವನ್ನಾಮ ಸ್ಮರಣೆ ಸತತವಾಗಿ ಇರಬೇಕು. ಅದರ ಜೊತೆಗೆ ಇದೆಲ್ಲ ಸ್ವಲ್ಪ ಸ್ವಲ್ಪವಾಗಿ ಇಟ್ಟುಕೊಳ್ಳಬೇಕು. ಆದ್ದರಿಂದ ಈ ಜ್ಞಾನವೆಂಬ ಅಗ್ನಿಯನ್ನು ನಮ್ಮಲ್ಲಿ ಪ್ರವಹಿಸಿಕೊಳ್ಳೋಣ. ಆ ಜ್ಞಾನದ ಅಗ್ನಿಯ ಒಂದು ಅಭ್ಯಾಸಕ್ಕಾಗಿ ಹಾತೊರಿಬೇಕು ನಾವೆಲ್ಲ. ಆ ಜ್ಞಾನ ಸಂಪಾದನೆಯಾದಾಗ ನಮಗೆ ಅದರ ಒಂದು ಅನುಭವ, ಆ ಅನುಭವದಿಂದ ಒಳ್ಳೆಯ ದಾರಿ, ಆ ದಾರಿಯಲ್ಲಿ ಹೋಗಿ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಳ್ಳುವುದು, ಇವೆಲ್ಲ ಎಷ್ಟು ಒಳ್ಳೆಯ ಯೋಚನೆಗಳು. ಆದ್ದರಿಂದ ಎಲ್ಲರೂ ಜ್ಞಾನವಂತರಾಗೋಣ. ಜ್ಞಾನವಂತರಾಗಲಿಕ್ಕೆ ಏನಾಗಬೇಕು? ಇಂಥ ಒಳ್ಳೆಯ ವಿಷಯಗಳನ್ನು ಕೇಳಬೇಕು, ಸತ್ಸಂಗಗಳನ್ನು ಕೇಳಬೇಕು, ಭಗವಂತನ ಚಿಂತನೆಗಳನ್ನು ಮಾಡಬೇಕು. ಹಾಗೆ ನಿಮಗೆ ಓದಲಿಕ್ಕೆ ಆಗುವುದಿಲ್ವೇ, ಪುರುಸೊತ್ತಿಲ್ವೇ, ಇದನ್ನು ಒಂದು 5 ನಿಮಿಷ ಕೇಳಿ, ಒಂದು 10 ನಿಮಿಷ ಕೇಳಿ, ಎಷ್ಟೋ ಒಂದು ಪ್ರಯೋಜನ ನಿಮಗೆ ಸಿಗ್ತದೆ. ಎಲ್ಲರಿಗೂ ಸಾದರದ ಪ್ರಣಾಮಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ.